ಎಲ್ಲರಿಗೂ ನಮಸ್ತೆ. ನಿಮಗೆ ಗೊತ್ತಾ ಇವತ್ತು ನಾವೆಲ್ಲಿದ್ದೀವಿ ಅಂತ? ಇವತ್ತು ನಾವಿರುವಂಥದ್ದು Shivamogga ಜಿಲ್ಲೆಯ bhadravathi ತಾಲೂಕಿನ jinkline ಗ್ರಾಮದಲ್ಲಿ ಇರುವಂತಹ mahadeshwaraswamisannidanaದಲ್ಲಿ. ನಿಮಗೆ ಗೊತ್ತಾ, ಈ ದೇವಸ್ಥಾನ ಬಹಳ ಪ್ರಸಿದ್ಧಿಯನ್ನಂತಹ ಹೊಂದಿರುವಂಥ ದೇವಸ್ಥಾನ. ಕಾರಣ ಇಷ್ಟೇ, ಇಲ್ಲಿ ಬರುವ ಎಲ್ಲ ಭಕ್ತಾದಿಗಳ ಸಂಕಷ್ಟವನ್ನು ಪರಿಹರಿಸಿರುವಂತಹ ಮಹಾಸ್ವಾಮಿ ಈ ಮಹಾದೇಶ. ಪ್ರತಿ ಸೋಮವಾರ ಇಲ್ಲಿ ಭಕ್ತಾದಿಗಳ ಜನ ಸಾಗರವೇ ತುಂಬಿರುತ್ತೆ. ಈ ಪ್ರಕೃತಿಯ ಮಡಿಲಿನಲ್ಲಿ ನೆಲೆಸಿರುವಂತಹ ಈ ಸ್ವಾಮಿಯ ಸನ್ನಿಧಾನ ಪ್ರಸಿದ್ಧಿಯನ್ನು ಹೊಂದಿದೆ. ಅಷ್ಟೇ ಅಲ್ಲ, ಪ್ರತಿ ಸೋಮವಾರ ಅನ್ನ ಸಂತರ್ಪಣೆ ಸಹ ಇರುತ್ತೆ. ಶಿವರಾತ್ರಿಯಂದು ದೊಡ್ಡ ಜಾತ್ರೆಯೇ ಇಲ್ಲಿ ನಡೆಯುತ್ತೆ. ತಮ್ಮ ನೋವು, ಕಷ್ಟ, ಸಂಕಟ ಎಂದು ಬಂದ ಎಲ್ಲ ಭಕ್ತಾದಿಗಳ ಕಷ್ಟವನ್ನು ನಿಭಾಯಿಸಿರುವಂತಹ ಈ ಮಹಾಸ್ವಾಮಿಯ ಸನ್ನಿಧಾನಕ್ಕೆ ಅನೇಕ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಆಗಮಿಸಿರುತ್ತಾರೆ. ಪ್ರತಿ ಸೋಮವಾರ ಹಾಗೆ ಪ್ರತಿ ಹಬ್ಬಗಳಲ್ಲಿ ಇಲ್ಲಿ ತುಂಬಿದ ಜನದ ವಾತಾವರಣ ಹಾಗೆ ಭಕ್ತಾದಿಗಳ ಜನಸಾಗರ ತುಂಬಿ ಹರಿತಾ ಇರುತ್ತೆ. ಆ ಒಂದು ಕ್ಷಣವನ್ನು ಕಣ್ಣಲ್ಲಿ ತುಂಬಿಕೊಳ್ಳೋದೇ ತುಂಬ ಆನಂದ ಆಗಿರುತ್ತೆ. ಯಾರೆಲ್ಲ Shivamogga ಬರ್ತಿರೋ ದಯವಿಟ್ಟು ತಪ್ಪದೇ ಈ ಭದ್ರಾವತಿಯ ಮಹಾದೇಶ್ವರನ ಸ್ವಾಮಿ ಸನ್ನಿಧಾನಕ್ಕೆ ಬಂದು ತಮ್ಮ ಕಷ್ಟವನ್ನು ಬಗೆಹರಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಸಹ ಮಾಡಿ. ಧನ್ಯವಾದಗಳು.